ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲ ಆರಾಮಿದ್ದೀರಂತ ಭಾವಿಸ್ತಾ ಇವತ್ತಿನ ಲಾಗ್ನ ನಾನು ಸ್ಟಾರ್ಟ್ ಮಾಡಕತ್ತೀನಿ ರೀ. ಬರ್ರಿ, ಇವತ್ತಿನ ರೆಸಿಪಿ ಏನಂತ ನೋಡ್ಕೊಂಡು ಬರನ್ರಿ. ನೋಡ್ರಿ, ಸೋಯಾಬೀನ್ ತಿನ್ನದೇ ಇರೋರಿಗೆ ಈ ಥರ ನಾವು ಮಸಾಲ ರೈಸಲ್ಲಿ ಹಾಕಿ ಕೊಡ್ಬೋದು ರೀ. ನಾನು ಮಸಾಲ ರೈಸ್ ಮಾಡಕತ್ತೀನಿ ನೋಡ್ರಿ. ಮಸಾಲ ರೈಸ್ ಮಾಡೋಕೆ ಒಂದು ಮೀಡಿಯಮ್ ಸೈಜಲ್ಲಿರುವಂಥ ಉಳ್ಳಾಗಡ್ಡಿ ರೀ, ಮತ್ತು ಒಂದು ಟೊಮೆಟೊ, ಇಷ್ಟು ಬಟಾಣಿ ರೀ. ಇದು ಒಣಗಿರೋದು ನಾನು ಬೆಳಗ್ಗೆ ನೆನ್ ನೆನೆಸಿದ್ರಿ. ನೆನೆಸಿ ಈಗ ಇದು ಆಗಿದೆ ನೋಡ್ರಿ, ನೋಡ್ಬೋದು ರೀ. ನೆಂದದ್ರಿ ಇದು. ಬೆಳಗ್ಗೆ ನಾನು ಕೆಲ್ಸಕ್ಕೆ ಹೋಗೋ ಟೈಮ್ನಾಗ ನೆನೆಯಕ್ಕೆ ಹಾಕಿದ್ರಿ. ಮತ್ತು ಈ ಕಡೆ ಇಷ್ಟು ಸೋಯಾಬೀನು, ಮತ್ತೊಂದು ಸ್ವಲ್ಪ ಒಣ ಒಣಗಿದ ಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು ರೀ. ಇಷ್ಟು ತೊಗೊಂಡಿನಿ ನೋಡಿರಿ ಫ್ರೆಂಡ್ಸ. ಬರ್ರಿ, ರೆಸಿಪಿ ಹೆಂಗಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ ರೀ. ಇಲ್ಲಿ ನೋಡಿರಿ ಫ್ರೆಂಡ್ಸ, ನಾನು ಫಸ್ಟಿಗೆ ಎಣ್ಣೆ ಹಾಕೊಲತ್ತೀನಿ ರೀ. ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಎಣ್ಣೆನ ತೊಗೋರಿ ಫ್ರೆಂಡ್ಸ. ನಾನು ಇಷ್ಟು ತೊಗೊಂಡು ನೋಡಿರಿ. ನೋಡ್ಬೋದು ರೀ ಫ್ರೆಂಡ್ಸ, ಈಗ ಎಣ್ಣೆ ಕಾಯ್ದದ್ರಿ. ಸಾಸಿ ಜೀರಿಗೆ ಹಾಕಕತ್ತೀನಿ ರೀ ನಾನು. ಸಾಸಿ ಜೀರಿಗೆ ಚಟಪಟ ಅಂತಂದ ಮೇಲೆ ಒಂದು ಎರಡು ಪಲಾವ್ ಎಲೆ ಹಾಕಕತ್ತೀನಿ ರೀ. ಮತ್ತು ಈ ಕಡೆ ಕರಿಬೇವಿನ ಸೊಪ್ಪು ಹಾಕೀನಿ ರೀ. ಮತ್ತು ಒಣಗಿದ ಮೆಣಸಿನ್ಕಾಯಿ ಫ್ರೆಂಡ್ಸ. ಇದೆಲ್ಲ ಆದ್ಮೇಲೆ ಈರುಳ್ಳಿ ಹಾಕೊಲತ್ತೀನಿ ನೋಡ್ರಿ ನಾನು. ಉಳ್ಳಾಗಡ್ಡಿ ಏನು ಕಟ್ ಮಾಡ್ಕೊಂಡಿದ್ದಲ್ರಿ, ಅದು ಹಾಕೊಲತ್ತೀನಿ ನೋಡ್ರಿ ನಾನು. ಉಳ್ಳಾಗಡ್ಡಿ ಹಾಕಿ ಮತ್ತು ಟೊಮೆಟೊ ಹಾಕಿ ನೋಡ್ರಿ. ಟೊಮೆಟೊ ಹಾಕಿ ಈಗ ಚಲೋ ಮಿಕ್ಸ್ ಮಾಡ್ಕೊಂಬಂಬ್ರಿ ಫ್ರೆಂಡ್ಸ. ಈಗ ಇದು ಚಲೋ ಮಿಕ್ಸ್ ಮಾಡ್ಕೊಂಬಂಬ್ರಿ. ಎಣ್ಣೆಯಾಗ ಕೆಂಪಗಾಗೋವರೆಗೂ ಹುರ್ಕೋಬೇಕು ನೋಡ್ರಿ ಫ್ರೆಂಡ್ಸ. ಎಣ್ಣೆಗ ಕರಗೋವರೆಗೂ ಟೊಮೆಟೊ ಎಲ್ಲ ಕರಗ್ಬೇಕ್ರಿ, ಅಲ್ಲಿವರೆಗೂ ನಾನು ಹುರ್ಕೋತೀನಿ ನೋಡ್ರಿ. ಮತ್ತು ಈ ಕಡೆ ಹಸಿ ಬಟಾಣಿ ಹಾಕಲತ್ತೀನಿ ರೀ ನಾನು. ಹಸಿ ಬಟಾಣಿನ ಅಷ್ಟು ಹಾಕೋತೀನಿ ನೋಡ್ರಿ ಫ್ರೆಂಡ್ಸ. ಪ್ಲೀಸ್ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ರೀ. ಮತ್ತು ರೆಸಿಪಿ ಇಷ್ಟ ಆಗಿದ್ರೆ ನೀವು ಒಂದು ಸರ್ತಿ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ. ನೋಡ್ರಿ, ಇಷ್ಟು ಐಟಮ್ ಹಾಕಿ ನಾನೀಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಹುರ್ಕೊಲತ್ತೀನಿ ನೋಡ್ರಿ ಫ್ರೆಂಡ್ಸ. ಇದಕ್ಕೆ ನಾನೀಗ ಅರ್ಶಿಣ ಹಾಕೊಲತ್ತೀನಿ ರೀ. ಮತ್ತೊಂದು ಸ್ವಲ್ಪ ಗರಂ ಮಸಾಲೆ ಹಾಕೊಲತ್ತೀನಿ ರೀ. ಅಲ್ಲ ಬೆಳ್ಳುಳ್ಳಿ ಪುಡಿ ಹಾಕೊಲತ್ತೀನಿ ನೋಡ್ರಿ ನಾನು. ಪೇಸ್ಟ್ ಅಲ್ರಿ ಇದು, ಪುಡಿ ರೀ ಫ್ರೆಂಡ್ಸ. ಪ್ರತಿಯೊಂದು ವಿಡಿಯೋದಲ್ಲೂ ಹೇಳ್ಕೊತಾ ಹೊಂಟೇನಿ ರೀ ನಾನು. ಪುಡಿ ರೀ ಫ್ರೆಂಡ್ಸ, ಇದು ಭಾಳ ಸಖತ್ ಸ್ಮೆಲ್ ಅದ ರೀ ಫ್ರೆಂಡ್ಸ. ಭಾಳ ಅಂದ್ರೆ ಭಾಳ ಚಲೋ ಅದ ನೋಡ್ರಿ. ಊರ್ ಸೈಡ್ ಎಲ್ಲ ಸಿಗಂಗಿಲ್ಲ ನೋಡ್ರಿ. ಮತ್ತೊಂದು ಸ್ವಲ್ಪ ಚಿಕನ್ ಮಸಾಲೆ ಹಾಕೊಲತ್ತೀನಿ ರೀ ನಾನು. ಯಾವ ಯಾವ ಮಸಾಲೆ ಇರ್ತಾವೆ ಎಲ್ಲ ಯೂಸ್ ಮಾಡ್ತೀನಿ ನೋಡ್ರಿ ನಾನು ಮಸಾಲ ರೈಸ್ ಮಾಡಕತ್ರ. ಒಂದು ಮಸಾಲೆ ಬಿಡಂಗಿಲ್ಲ ರೀ ಫ್ರೆಂಡ್ಸ.
ಫ್ಲೇವರ್ ಅಂತೂ ಮಸ್ತ್ ಹೊಂಟದ ನೋಡ್ರಿ. ಬಂದು ಒಂದು ಸ್ವಲ್ಪ ಹೊತ್ತು ಕುಂತು ಮೊಬೈಲ್ ನೋಡಿ ಇವಾಗ ಅಡುಗೆ ಮಾಡ್ಲಕತ್ತೀನಿ ರೀ ನಾನು. ಪಾತ್ರೆ ತೊಳಿಬೇಕ್ರಿ ಫ್ರೆಂಡ್ಸ್, ಇನ್ನೂ ಪಾತ್ರೆ ತೊಳೆದಿಲ್ಲ. ಇಲ್ಲಿ ನೋಡ್ರಿ ಅಚ್ಚ ಖಾರದ ಪುಡಿ ರೀ, ಇಷ್ಟು ತೊಗೊಂಡಿ ನೋಡ್ರಿ, ಒಂದು ಅರ್ಧ ಸ್ಪೂನ್ ರೀ. ಭಾಳ ಖಾರ ಅದಲ್ರಿ, ಅದಕ್ಕಾಗಿ ಒಂದು ಅರ್ಧ ಸ್ಪೂನ್ ತೊಗೊಂಡೀನಿ ರೀ. ನೀವು ಬೇಕಾದ್ರೆ ನಿಮಗೆ ನೋಡಿಬಿಟ್ಟು ತೊಗೋಬೋದು ರೀ ಫ್ರೆಂಡ್ಸ. ಇಲ್ಲಿ ನೋಡ್ಬೋದು ರೀ, ಬಾಸ್ಮತಿ ಅಕ್ಕಿ ಮತ್ತು ನುಚ್ಚಕ್ಕಿ ಎರಡು ಮಿಕ್ಸ್ ತೊಗೊಂಡು ನೋಡ್ರಿ ನಾನು. ಈಗ ಇದು ತೊಳ್ಕೊಂಡ್ಬಿಟ್ಟು ಹಾಕ್ತೀನಿ ರೀ. ಇದಕ್ಕೂ ಮುಂಚೆ ಇಲ್ಲಿ ಸೋಯಾಬೀನ್ ಹಾಕಿ ನೋಡ್ರಿ ನಾನು, ಲಾಸ್ಟಿಗೆ ಸೋಯಾಬೀನ್ ಹಾಕೀನಿ ರೀ. ಸೋಯಾಬೀನ್ ಹಾಕಿ ಚಲೋ ಮಿಕ್ಸ್ ಮಾಡ್ಕೊಳತ್ತೀನಿ ನೋಡ್ರಿ ನಾನು. ಈಗ ಇದಕ್ಕೆ ಅಕ್ಕಿ ಹಾಕೊಂಬಂದ್ರಿ. ಅಕ್ಕಿ ಹಾಕಿ ಒಂದು ಸ್ವಲ್ಪ ತಿರ್ಸ್ಕೊಂಡು ನೋಡ್ರಿ ನಾನು. ತಿರ್ಸ್ಕೊಂಬತ್ತಿಗೆ ವಿಡಿಯೋ ಮಾಡೋಕೆ ನೆನಪೇ ಬಂದಿಲ್ರಿ. ಈಗ ನಾನು ನೀರು ಹಾಕೊಳತ್ತೀನಿ ನೋಡ್ರಿ. ನೀರು ನೋಡ್ಕೊಂಡು ಹಾಕೋರಿ. ನಾನು ಇಷ್ಟು ಹಾಕೊಂಡೆ ನೋಡ್ರಿ ಫ್ರೆಂಡ್ಸ. ನೀರು ನೀವು ನೋಡ್ಕೊಂಡು ಹಾಕೋರಿ. ನಿಮ್ಗೆ ಅಕ್ಕಿ ಎಷ್ಟು ಪ್ರಮಾಣದಲ್ಲಿ ತಗೋತೀರಿ ಆ ಪ್ರಮಾಣದಲ್ಲಿ ನೀವು ನೀರನ್ನು ತಗೋಬೋದ್ರಿ. ನಂಗೆ ಇಷ್ಟು ಸಾಕು ನೋಡ್ರಿ ಫ್ರೆಂಡ್ಸ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೀನಿ ರೀ. ಉಪ್ಪು ನೋಡ್ಕೊಂಡು ತಗೋರಿ, ನೀವು ಎಷ್ಟು ಹಾಕೊಂಡಿರ್ತೀರಿ ಅಕ್ಕಿ ನೀರು ಅದ್ರ ತಕ್ಕಂತ ತಗೋರಿ. ಉಪ್ಪು ಕಡಿಮೆ ಆದ್ರೆ ಹಾಕೊಂಡು ತಿನ್ಬೋದ್ರಿ, ಅದ್ರ ಜಾಸ್ತಿ ಆದ್ರೆ ತೆಗಿಯೋಕ್ಕಾಗಲ್ಲಲ್ರಿ. ಹಾಗಾಗಿ ನೋಡ್ಕೊಂಡು ಹಾಕೋರಿ ಫ್ರೆಂಡ್ಸ. ಇದೀಗ ನಾನು ಮುಚ್ಚಳನ ಮುಚ್ಚಿಬಿಡ್ತೀನಿ ರೀ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ನೋಡ್ರಿ, ಒಂದು ಮೂರು ವಿಜಿಲ್ ಆಗೋ ತನಕ ಬಿಡ್ತೀನಿ ರೀ ಫ್ರೆಂಡ್ಸ. ಆದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ ರೀ. ನಿನ್ನೆ ಸೋಯಾಬೀನ್ ಪಲ್ಯ ತೋರಿಸ್ಬೇಕಂದ್ರೆ ಅದರ ಸ್ಟೋರೇಜ್ ಫುಲ್ ಆಗಿತ್ತು, ವಿಡಿಯೋ ಮಾಡೋಕ್ಕಾಗಿಲ್ಲ ರೀ. ಹಾಗಾಗಿ ತೋರಿಸಿಲ್ಲ ನೋಡ್ರಿ ಲಾಸ್ಟಿಗೆ. ಈಗ ಅನ್ನ ಆಗಿದ್ಮೇಲೆ ನಿಮಗೆ ತೋರಿಸ್ತೀನಿ. ಅನ್ನ ರೆಡಿ ಆಗ್ಯದ ನೋಡ್ರಿ, ಯಾವ ರೀತಿ ಆಗ್ಯದ ಅಂತ ನೋಡ್ಬೋದು ರೀ. ಎಷ್ಟು ಮಸ್ತ್ ಕಾಣ್ತದ, ಉಗ ಬಡ್ಲತ್ತದ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗ್ಯದ ನೋಡ್ರಿ, ಉದ್ರು ಉದ್ರು. ಇದು ತಿರ್ಸ್ಬಿಟ್ಟು ತೋರಿಸ್ತೀನಿ ರೀ. ನೋಡ್ಬೋದ್ರಿ ಎಷ್ಟು ಮಸ್ತಾಗಿ ಎಷ್ಟು ಸಖತ್ತಾಗಿ ಉದ್ರ ಉದ್ರಾಗಿ ಬಂದದ ನೋಡ್ರಿ ಫ್ರೆಂಡ್ಸ. ನೀವು ಒಂದು ಸರ್ತಿ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಮತ್ತು ಹೆಂಗೆ ಬಂತಂತ ಕಾಮೆಂಟಲ್ಲಿ ತಿಳಿಸೋದು ಮರಿಬೇಡ್ರಿ ಫ್ರೆಂಡ್ಸ. ಎಷ್ಟು ಉದ್ರ ಉದ್ರಾಗಿ ಬಂದದ ನೋಡ್ರಿ, ಅಷ್ಟು ಉದುರು ಇಲ್ಲರಿ, ಅಷ್ಟು ಮೆತ್ತಗೆ ಇಲ್ಲರಿ, ಅಷ್ಟು ಚಲೋ ಬಂದದ ನೋಡ್ರಿ ಫ್ರೆಂಡ್ಸ. ಈಗ ನಮ್ಮ ಮನೆಯವ್ರು ಬಂದ್ಮೇಲೆ ಊಟ ಮಾಡೋದು ನೋಡ್ರಿ. ಹಾಗೆ ಮುಚ್ಚಳ ಮುಚ್ಚಿಬಿಡ್ತೀನಿ ರೀ. ಬಾಯ್ ಫ್ರೆಂಡ್ಸ, ಮತ್ತೆ ಸಿಗ್ತೀನಿ ರೀ ಇನ್ನೊಂದು ವ್ಲಾಗ್ ಒಳಗೆ ಇನ್ನೊಂದು ರೆಸಿಪಿ ಜೊತೆ. ಅಲ್ಲಿವರೆಗೂ ಖುಷಿಯಾಗಿರಿ.